ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಲಾಯರ್ ಪ್ರಸನ್ನ ಅವ್ರು ಬಂದಿದ್ದಾರೆ. ಹಾಗೆ ವಿಹಾನ್ ಅವ್ರದ್ದು, ಅವರ ಮಗ ಅವ್ರದ್ದು ಜನ್ಮದಿನ. ಆ ಒಂದು ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. So thank you so much ಇಲ್ಲಿ ಬಂದಿದ್ದಕ್ಕೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಸ್ವೆಟರ್, ಈಗ ನೋಡ್ತಿದ್ರೆ ಚಳಿ ಇದೆ, ತುಂಬಾ ಮಳೆ ಬರ್ತಾ ಇದೆ, ಹಾಗಾಗಿ ಸ್ವೆಟರ್ನ ತಗೊಂಡ್ ಬಂದಿದ್ದಾರೆ. ಸೊ ಅವ್ರ ಕೈಲಾಗಿ ಸಹಾಯ ಕೂಡ ಮಾಡಿದ್ದಾರೆ. ಸೊ ವಿಶೇಷವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರ ಮಗ ಅವ್ರಿಗೆ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಮೊದಲಿಗೆ ನಿಮಗೆ ನಾವು ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಷ್ಟು ಜನನ್ನ ಮೇಂಟೈನ್ ಮಾಡ್ತಾ ಇದೀರಲ್ಲ, ಹಂಗಾಗಿ ನಿಮ್ದು ತುಂಬಾ ದೊಡ್ಡ ಮನ್ಸು.
ಅಪಾರವಾದ ಇದು.
ಯಾಕೆಂದ್ರೆ ಇವಾಗ ಈಗಿನ ಪ್ರಪಂಚದಲ್ಲಿ ಅವ್ರ ಮಕ್ಕಳನ್ನೇ ಅವ್ರ ತಂದೆ ತಾಯಿನ ನೋಡ್ಕೊಂಡೇ ಇರೋಂಥ ಪರಿಸ್ಥಿತಿಲಿ ನೀವು 150 ಜನನ್ನ ಕರ್ಕೊಂಬಂದು ಇರ್ಸ್ಕೊಂಡಿದ್ದೀರಲ್ಲ, ಹಂಗಾಗಿ ತುಂಬಾ ಒಳ್ಳೇದು. ಇಲ್ಲಿ ಇವಾಗ ಏನಂದ್ರೆ ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಏನಂದ್ರೆ ದೇವ್ರನ್ನ ಯಾರು ನೋಡಿಲ್ಲ, ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ದೇವ್ರನ್ನ ನೋಡ್ಬೇಕಷ್ಟೇ. ಹಂಗಾಗಿ ನಮ್ ಕೈಲಾಗಿದ್ದು ನಾವೇನೋ ಈ ಕಟ್ಟಡ ಬೇರೆ ಕಟ್ತಾ ಇದೀರಾ ಅಂತ ಕೇಳ್ಪಟ್ಟೆ.
ಹೌದು ಹೌದು ಹೌದಣ್ಣ,
ಹಂಗಾಗಿ ಆ ಇದಕ್ಕೋಸ್ಕರ ನಮ್ದೊಂದು ಚಿಕ್ಕ ಅಳಿಲು ಸೇವೆ ತಾಳಿ, ನಿಮ್ಮ ಒಳ್ಳೇದಾಗ್ಲಿ.
thank you thank you
ಇನ್ನೂ ಸಾವಿರಾರು ಜನಕ್ಕೆ ನಿಮ್ ಕಡೆಯಿಂದ ಹೆಲ್ಪ್ ಆಗ್ಲಿ ಅನ್ನೋದೇ ನಮ್ ಕಡೆಯಿಂದ ಒಂದ್ ಇದಷ್ಟೇ
sir, thank you. 10,000 ರೂಪಾಯಿನ ಕೊಟ್ಟಿದ್ದಾರೆ. ಸೊ ಕಟ್ಟಡ ನಿರ್ಮಾಣಕ್ಕಾಗಿ 10,000 ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಅವರು ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ತಿರೋರು ತಾವು. ಸೊ ಇದನ್ನೆಲ್ಲ ನೋಡಿದಾಗ ಒಂದಷ್ಟು ಜನ ಮಾತಾಡ್ತಾರೆ, ನೀವು ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಈ ಪ್ರಶ್ನೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಸೊ ಆಶ್ರಮ ನಡೆಸೋದು ಈಸಿನಾ ಸರ್?
ಸರ್. ತುಂಬಾ ಕಷ್ಟ. ಅದನ್ನೇ ಹೇಳಿದ್ನಲ್ಲ ನಾನು, ಸ್ವಂತ ಅವ್ರ ತಂದೆ ತಾಯಿನ ಇದನ್ನು ಒಬ್ಬರನ್ನೇ ಅವ್ರನ್ನ ನೋಡ್ಕೊಳಕ್ಕಾಗದೇ ಇರೋಂಥ ಪರಿಸ್ಥಿತಿಲಿ ನೀವು 150 ಜನನ್ನ ಮೇಂಟೈನ್ ಮಾಡ್ತಾ ಇದೀರ. ನನಗೆ ಗೊತ್ತಿರಲಿಲ್ಲ ಫಸ್ಟ್. ನಾನು ನಿಮ್ಮನ್ನು ತುಂಬಾ ದಿನದಿಂದ ಫಾಲೋ ಮಾಡ್ತಾ ಇದ್ದೀನಿ. ನಾನು ಫೇಸ್ಬುಕ್ ಅಲ್ಲಿ ನೋಡೋದಕ್ಕೂ ಇಲ್ಲಿ ರಿಯಾಲಿಟಿಯಲ್ಲಿ ಬಂದು ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇಷ್ಟು ಜನನ್ನ ಮೇಂಟೈನ್ ಮಾಡ್ತಿರೋದು ತುಂಬಾ ಗ್ರೇಟು. ಹಂಗಾಗಿ ಇದೇನು ಮಾತಾಡಕ್ಕೆ ಆಗಲ್ಲ, ಆದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದೀರಾ. ಇದೇ ತರ ಕಂಟಿನ್ಯೂ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಷ್ಟೇ.
ಕರ್ನಾಟಕದ ಜನಕ್ಕೆ ಏನ್ ಮಾಹಿತಿ ಕೊಡಕ್ ಇಷ್ಟಪಡ್ತೀರಿ ಈ ಆಶ್ರಮದ ಬಗ್ಗೆ?
ದಯಮಾಡಿ ನಿಮ್ಮ ಕೈಲಾಗಿದ್ದು ನೀವು ಒಳ್ಳೆ ಕೆಲಸ ಏನಾದ್ರೂ ಮಾಡ್ಬೇಕು ಅನ್ಕೊಂಡಿದ್ರೆ, Janasnehi Yogesh ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿಮ್ ಕೈಲಾಗಿದ್ದು ಏನಾದ್ರೂ ಮಾಡಿ, ಕಟ್ಟಡ ಕಟ್ತಾ ಇದ್ದಾರೆ, ಒಂದು ಸ್ಕ್ವೇರ್ ಫೀಟ್ಗೆ ಇದಕ್ಕೆ ಅಂತೆಲ್ಲ ಇದ್ ಮಾಡಿದ್ದಾರೆ. ನಿಮ್ ಕೈಲಿ ಎಷ್ಟಾಗುತ್ತೋ ಒಂದ್ ಇಟ್ಕೆಗಾಗ್ಲಿ ಒಂದ್ ಸಿಮೆಂಟ್ಗಾಗ್ಲಿ ಕೊಟ್ರೆ ನಿಮ್ಗೊಂದು ಒಳ್ಳೇದಾಗತ್ತೆ. ನಿಮ್ ಮಕ್ಳು ನಿಮ್ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಬೇರೆಯವ್ರಿಗೊಂದು ಸಹಾಯ ಮಾಡಿ ಅಂತ ಕೇಳ್ಕೊಂತೀನಿ ಅಷ್ಟೇ.
Thank you, thank you sir,
ಮನುಷ್ಯನಾಗಿ ಹುಟ್ಟಿದೀವಿ, ಮನುಷ್ಯನಾಗಿ ಏನಾದರೂ ಒಂದು ಸಹಾಯಾರ್ಥ ಮಾಡಬೇಕು, ಅದು main important.
thank you, thank you. ಅಕ್ಕ, ನಿಮ್ಗೇನ್ ಅನಿಸ್ತು?
ಸರ್, ನಂಗೆ ತುಂಬಾ ಖುಷಿ ಆಯ್ತು ಇಲ್ಲಿ ನಿಮ್ಮನ್ನ ನೋಡಿ. ನಾವು ಮನೇಲಿ ಒಬ್ರು ಇಬ್ರು ಇದೇ ಕಷ್ಟ, ನೀವು ನಿಮ್ಮ ಪರ್ಸನಲ್ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟು ಇಲ್ಲಿ ಮಾಡ್ತಾ ಇರೋದು ನಮ್ಗೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ನಿಮ್ಗೆ ಏನೇ ಹೇಳಿದ್ರು ನಮ್ದು ಚಿಕ್ಕ ಪದ, ನಮ್ಗೆ ಏನು ಹೇಳಕ್ಕೂ ಆಗೋದಿಲ್ಲ ನಿಮ್ ಬಗ್ಗೆ. ನಾವು ಏನ್ ಹೇಳಕ್ ಸಾಧ್ಯನೂ ಇಲ್ಲ ಸರ್. ದೇವ್ರನ್ನ ಎಲ್ಲೋ ನೋಡ್ಬೇಕು ಅಂತಿಲ್ಲ, ನಾವು ಮಾಡೋ ಕೆಲ್ಸದಲ್ಲಿ ನೋಡ್ಬೇಕು ಅಷ್ಟೇ. ನೀವೇ ಸದ್ಯಕ್ಕೆ ದೇವ್ರು ಎಲ್ರು.
ಅಯ್ಯೋ Thank you, thank you.
ಅಚ್ಚಪ್ಪ.
Birthday to you. Happy birthday to you.
ಕೈ ದೂರ ಇಟ್ಕೊ.
Happy birthday to you. Happy birthday to you.
Enjoy ಮಾಡ್ತಾರೆ ಅಂತಾರೆ ಜನ.
Thanks. ನೀನ್ ತಿನ್ಸು.
ತುಂಬಾ ನಿಮಗೆ ತುಂಬಾ ಧನ್ಯವಾದಗಳು ಮೇಡಮ್.
ನೀನ್ ಕೊಡು ಕೊಡು ಎತ್ತು.
ನಿಮ್ಮ ಈ ಆಧುನಿಕ ಲೈಫ್ ಅಲ್ಲಿ ಜನ ಎಲ್ಲ ಬರೀ ಆಚೆ ಹೋಗೋಣ, ಪಿಕ್ಚರ್ ಹೋಗೋಣ, ಮಾಲ್ ಹೋಗೋಣ ಅಂತ ಹೇಳೋ ಟೈಮಲ್ಲಿ ನೀವಿಲ್ಲಿ ಇವ್ರದ್ದೆಲ್ಲ ಸೇವೆ ಮಾಡ್ಕೊಂಡಿದ್ದೀರಲ್ಲ, ನಿಮಗೂ ತುಂಬಾ ಧನ್ಯವಾದಗಳು.
ಹಾ,
ಅವ್ರ ಬ್ಯಾಕ್ ಬೋನ್ ಆಗಿ ಅವ್ರು ಯಾರಿರ್ತಾರೆ ಮೇಡಮ್, ಇಲ್ಲ ಆಗಲ್ಲ ಅಂತ ಹೇಳುವಂತ ಟೈಮಲ್ಲಿ
ಹಾ,
ನಿಮ್ ಹೋಲ್ ಫ್ಯಾಮಿಲಿ ತುಂಬಾ
ನೀವು ಇಷ್ಟು ಮಾಡಿದ್ರಲ್ಲ, ಗ್ರೇಟ್.
ಎಲ್ಲಾರು ಮುಡುಪಾಗಿ ಇಟ್ಬಿಟ್ಟಿದ್ದಾರೆ ಇಲ್ಲಿ.
ಸಪೋರ್ಟಿವ್ ಆಗಿದ್ದಾರೆ.
ಅದಕ್ಕೋಸ್ಕರ ನಾವು ನಿಜವಾಗೂ ಚಿರಋಣಿ ಇದ್ರ ಬಗ್ಗೆ.
ನಾವ್ ಹೇಳ್ತಾ ಇಲ್ಲ ಸರ್, ನಾವ್ ಏನೇ ಹೇಳಿದ್ರು ಇವತ್ತು ಒಂದಿನಕ್ಕೆ ನಮ್ಗೆ ಚಿಕ್ಕ ಪದ ಅಷ್ಟೇ ಇದು. ನೀವು ಡೈಲಿ ನೋಡೋರ್ಗು ನಿಮ್ದು ಬೇರೆ ತರನೇ ಇದೆ.
ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ.
ಹೌದು ಸರ್, ತುಂಬಾ ಕಷ್ಟ ಇದೆ.
ಆಕ್ಚುಲಿ ರೀಲ್ಸ್ಗೂ ರಿಯಾಲಿಟಿಗೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ಸರ್. ರೀಲ್ಸ್ ಅಲ್ಲಿ ನೀವು ಇಲ್ಲಿ ಏನ್ ಮಾಡ್ತಾ ಇದ್ರೆ ಆಕ್ಚುಲಿ ರೀಲ್ಸ್ ಏನ್ ಕವರ್ ಆಗಲ್ಲ. ನಾವು ಬಂದಿಲ್ಲಿ ಡೈರೆಕ್ಟ್ ಆಗಿ ನೋಡಿದಾಗ್ಲೇ ನಮಗೂ ಗೊತ್ತಾಗಿತ್ತು ಇಷ್ಟು ದೊಡ್ಡದು, ಇಷ್ಟು ಜನದ ಹಿಂಗೆ.
ಎಲ್ಲ ಹೆಂಗ್ ಹೆಂಗ್ ವರ್ತಿಸ್ತಾರೆ,
ಅಯ್ಯೋ ಸರ್, ತುಂಬಾ ಡಿಫಿಕಲ್ಟ್ ಇದೆ, ತುಂಬಾ ತುಂಬಾ ಡಿಫಿಕಲ್ಟ್ ಇದೆ.
ಅಲ್ಲ ಗೊತ್ತಾಯ್ತು. ಅದೇ ಕೂತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ, ಅವ್ರಿಗೆ ಬಂದು ಒಂದಿನ ಬಂದಿಲ್ಲ, ಅಟ್ಲೀಸ್ಟ್ ಮಾಡ್ರಪ್ಪ, ಒಂದಿನ ಇವ್ರ ಜೊತೆಲಿ ಇರ್ರಿ ಅಂತ ಹೇಳ್ಬಿಡ್ಬೇಕಷ್ಟೇ. ಸಂಜೆವರೆಗೂ ಒಂದಿನ ಬೆಳಗ್ಗೆ ಬಂದು ಸಂಜೆ ನೈಟ್ ವರ್ಗು ಒಂದಿನ ಇರ್ರಿ ನಿಮ್ಗೆ ಇವ್ರ ಜೊತೆ, ಆಮೇಲೆ ಗೊತ್ತಾಗತ್ತೆ ಅಂತ.
ಹೆಂಗ್ ಹೆಂಗ್ ಆಡ್ತಾರಲ್ಲ ನಮ್ದು.
ಬಾಳ ಕಷ್ಟ ಇದೆ, ಏನ್ ದುಡ್ಡು ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬೋದು. ಅವಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಮನ್ಸು ಒಂದ್ ಚೆನ್ನಾಗಿದ್ರೆ ಸಾಕು ಅಷ್ಟೇ, ಇನ್ನೇನಿಲ್ಲ.
ಎಲ್ಲ ಪಾಸಿಟಿವ್ ಆಗಿ ತಗೊಳ್ಳಿ ಅಷ್ಟೇ ಆ ಕಮೆಂಟ್ಸ್ನೆಲ್ಲ.
ಪಾಸಿಟಿವ್ ತಗೊಂಡಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿದೆ.
ಸದ್ಯಕ್ಕೆ
ಹೌದೌದು, ಅದು 100%.
ಹೌದು ಸರ್, ಹೌದು, ಅದನ್ನೆಲ್ಲ ಇಗ್ನೋರ್ ಮಾಡ್ಕೊಂಡು
ಗ್ಯಾರಂಟಿ.
ದೇವರು ನಿಮ್ ಫ್ಯಾಮಿಲಿನ ಚೆನ್ನಾಗಿಟ್ಟಿರ್ಲಿ ಸರ್.
ಹೋಗ್ಬೇಕು ನೀವು.
ಯಾಕಂದ್ರೆ ನಿಮ್ಮಂತ ಒಂದ್ ಫ್ಯಾಮಿಲಿ ಚೆನ್ನಾಗಿದ್ರೆ 100 ಜನ ಅನ್ನ ತಿಂತಾರೆ ನಿಮ್ಮಿಂದ. ಹಾಗಾಗಿ ನಿಮ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಲಿ.
Thank you, thank you, thank you.